कैमरामैन, जल्दी फोकस करो।
ಹಂಗ್ ಕೂಗಿಲ್ಲ ಹಿಂಗ್ ಕೂಗಿಲ್ಲ ಹೇಳ್ತಾ ಹೇಳ್ತಾ ಪಾಕಿಸ್ತಾನ್ ಜಿಂದಾಬಾದ್ ಕೂಗಿರೋದು ಪ್ರೂವ್ ಆಗಿದೆ. ಅದೇನೋ 3 ಜನರದ್ದು ಅರೆಸ್ಟ್ ಕೂಡ ಆಗಿದೆ. ಆದ್ರೆ ಇವರಿಗೆಲ್ಲ ಲೀಡರ್ ಅನ್ಸ್ಕೊಂಡಿರೋನು ನಾಸೀರ್ ಸಾಬ್ ರಾಜ್ಯಸಭೆಗೆ ಹೋಗಕ್ ನಾಲಾಯಕ್ ಅಂತ ಅನ್ಸಲ್ವಾ? ಅಲ್ಲ, ಕುಲ್ಲಂ ಕುಲ್ಲ ಪಾಕಿಸ್ತಾನಕ್ಕೆ ಜೈ ಅಂದವರು ನಾಳೆ ಅಧಿಕಾರ ಸಿಕ್ಕ ಮೇಲೆ ಏನ್ ಮಾಡ್ಬೋದು? ಎಲ್ಲ ನೆನ್ಸ್ಕೊಂಡ್ರೇನೆ ಭಯ ಆಗತ್ತ ಒಂದ್ಸಲ, ನಮಗಾಗತ್ತಪ್ಪ. ವಿಧಾನಸೌಧದಲ್ಲೇ ಪಾಕಿಸ್ತಾನ್ ಜಿಂದಾಬಾದ್ ಘೋಷಣೆ ಕೂಗಿಸ್ಕೊಳ್ಳುವಂತಹ ಬೆಂಬಲಿಗರನ್ನ ಹೊಂದಿರುವಂತಹ ನಾಜೀರ್ ಸಾಬ್ ಅವರು ಯಾವುದೇ ಕಾರಣಕ್ಕೂ ಭಾರತದ ಸಂವಿಧಾನದ ಹೆಸರಲ್ಲಿ ರಾಜ್ಯಸಭಾ ಸದಸ್ಯರಾಗಿ ಪ್ರಮಾಣ ವಚನ ಸ್ವೀಕರಿಸಬಾರದು. ಹಾಗೇನಾದ್ರೂ ಸ್ವೀಕರಿಸಿದ್ರು ಅಂತಂದ್ರೆ ಅದು ಕಾಂಗ್ರೆಸ್ ವತಿಯಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಮಾಡುವಂತ ದೊಡ್ಡ ಅವಮಾನ. ಈಗಾಗಲೇ ನಿವೃತ್ತ IAS IPS ಅಧಿಕಾರಿಗಳೆಲ್ಲ ನಾಜೀರ್ ಸಾಬ್ ಅವರನ್ನ ಅನರ್ಹಗೊಳಿಸಬೇಕು ಅಂತ ಆಗ್ರಹಿಸ್ತಿದ್ದಾರೆ. ಆದ್ರೆ ಜನಾಂದೋಲನ ಸ್ವಲ್ಪ ಏನೋ ಕಡಿಮೆ ಅಂತ ಕೇಳಿಸ್ತಾ ಇದೆ. ನೀವು ಕೂಡ ಆಗ್ರಹಿಸಬೇಕಿದೆ, ನೀವು ಕೂಡ ರಾಜ್ಯದ ಮೂಲೆ ಮೂಲೆಯಿಂದ ಇದನ್ನು ಆಗ್ರಹಿಸಬೇಕಿದೆ. ಯಾಕೆಂದ್ರೆ ಮುಂದೊಂದಿನ ಪಾಕಿಸ್ತಾನದ ಕಪಿಮುಷ್ಟಿಯಲ್ಲಿ ಭಾರತ ಸಿಗಬಾರ್ದು, ಅಥವಾ ಪಾಕಿಸ್ತಾನದ ಪರಿಸ್ಥಿತಿ ಭಾರತಕ್ಕೆ ಬರಬಾರ್ದು. ಏನ್ ಹೇಳ್ತೀರಾ?
ಮೀನಾಕ್ಷಿ, 2000 ರೂಪಾಯಿಗಾಗಿ ಎಂಥ ಕಳ್ಳನ್ ಮಕ್ಳಿಗೆ ಓಟ್ ಹಾಕ್ಬಿಟ್ಟೆ ನೀನು.